ಖಾಲಿ ಆಗ್ಬಿಟ್ಟಿದೆ, sorry.
Hey guys, welcome back to my new vlog. ಇವತ್ತಿನ ವ್ಲಾಗ್ ಏನಂತಂದರೆ ಫುಲ್ ಎಲ್ಲ ಎಳ್ದಾಕ್ಬಿಟ್ಟಿದ್ದೀನಿ. ಮನೆ ಫುಲ್ಲು ಕ್ಲೀನ್ ಮಾಡಬೇಕು. ಅದು ಯಾವಾಗ ಕ್ಲೀನ್ ಮಾಡ್ತೀನೋ ಗೊತ್ತಿಲ್ಲ ನನಗೂ. ತುಂಬ ಅಂದರೆ ತುಂಬ ಒಂಥರ ಮೆಸ್ಸಿ ಆಗಿಬಿಟ್ಟಿದೆ ಫುಲ್ಲು ರೂಮು. ಅದಕ್ಕೇ ಫುಲ್ ಎಲ್ಲ ಈ ಬೆಡ್ಶೀಟ್ ಹಾಸ್ಬೇಕು, ಮತ್ತು ಅದೆಲ್ಲ ತಲ್ಲಿಡಬೇಕು, ಇದು ಫುಲ್ ಆಚೆ ಹಾಕಬೇಕು, ಫುಲ್ ಎಲ್ಲ ಕೆಲಸ ಇದೆ. ಮುಗ್ಸೋಣ first, get ready.
Hello guys, my name is Kavana Devaraj. ನಂದು ಸೆಕೆಂಡ್ ಪಿ ಯು ಕಂಪ್ಲೀಟ್ ಆಗಿದೆ ಆ್ಯಂಡ್ ಈಗ ಡಿಗ್ರಿಗೆ ಜಾಯ್ನ್ ಆಗಿದ್ದೀನಿ. ಕಾಲೇಜ್ ಸ್ಟಾರ್ಟ್ ಆದಮೇಲೆ ನಾನು ಡೈಲಿ ವ್ಲಾಗ್ಸ್ನ ಹಾಕ್ತೀನಿ ಆ್ಯಂಡ್ ಹೋಪ್ ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ. ನನಗೂ ಒಂದು ಚಿಕ್ಕ ಆಸೆ ಇದೆ, ಡೈಲಿ ಎಲ್ಲರ ಥರ ವ್ಲಾಗ್ಸ್ ಮಾಡಬೇಕು ಅಂತ ಅಂದ್ಬಿಟ್ಟು. ಸೊ that ಅಷ್ಟೇ ಈಗ ಸ್ಟಾರ್ಟ್ ಮಾಡಿದ್ದೀನಿ ವ್ಲಾಗ್ ಮಾಡೋದಕ್ಕೆ. ಹೋಪ್ ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ. ಆ್ಯಂಡ್ ನಿಮ್ಮೆಲ್ಲರ ಸಪೋರ್ಟಿಂದ ನಾನು ಒಂದು ಹೆಸರು ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಆ್ಯಂಡ್ ನನ್ನ ಕೆರಿಯರ್ ಬಗ್ಗೆ ಅಂತಂದರೆ ನಾನು ವೀಡಿಯೋಸು ರೀಲ್ಸ್ ಎಲ್ಲನೂ ಮಾಡೋದ್ರಿಂದ ನನಗೂ ತುಂಬ ಇಷ್ಟ ಇದೆ. ಸೊ ಸಪೋರ್ಟ್ ಮಾಡಿ, ಓಕೆ.
ಕಸ ಒಂದು ತಳ್ಳಿಬಿಟ್ರೆ ರೂಮ್ ಫುಲ್ ಫಿನಿಶ್ ಆಗತ್ತೆ. ಯಾ
ಹೋಪ್ ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂತ. ಅದಕ್ಕೇ ಈ ಒಂದು ಚಾಲೆಂಜ್ನ ಅಕ್ಸೆಪ್ಟ್ ಮಾಡಿಬಿಟ್ಟು ಡೈಲಿ ವ್ಲಾಗ್ಸ್ನ ನಾನು ಪೋಸ್ಟ್ ಹಾಕ್ತಿದ್ದೀನಿ. ಎಲ್ಲದಕ್ಕೂ ತುಂಬಾ ಸಪೋರ್ಟ್ ಮಾಡ್ತಿದ್ದೀರಾ, ಅದೇ ಥರ ಸಪೋರ್ಟ್ ಮಾಡಿ ಆ್ಯಂಡ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ ನಿಮ್ಮ ಹತ್ರ. ಯಾಕಂದರೆ ಎಲ್ಲರ ಥರ ನಾನೂ ತುಂಬ ಇಷ್ಟ ಇದೆ ಈ ಥರ ಯೂಟ್ಯೂಬ್ ವ್ಲಾಗ್ ಮಾಡೋಕ್ಕೆ. ಸೊ ಸಪೋರ್ಟ್ ಮಾಡಿ.
ನಮ್ಮ ಅಕ್ಕಗೆ ಸುಮ್ಮನೆ ಪ್ರ್ಯಾಂಕ್ ಮಾಡೋಣ ಅಂತ ಟ್ರೈ ಮಾಡ್ತೀನಿ. ಪ್ರ್ಯಾಂಕ್ ಮಾಡೋಕ್ಕೆ ಏನಂತ
ಈ ಒಂದು ವ್ಲಾಗ್ ಇಂಟ್ರೆಸ್ಟ್ ಆಗಿರಲಿ ಅಂತ ಅಂದ್ಬಿಟ್ಟು ನಾನು ಕೂಡ ಒಂದು ಚಾಲೆಂಜನ್ನು ಅಕ್ಸೆಪ್ಟ್ ಮಾಡಿಬಿಟ್ಟು ಪ್ರ್ಯಾಂಕ್ ಮಾಡೋಣ ಅಂತ ಅಂದ್ಕೊಂಡೆ ನಮ್ಮ ಅಕ್ಕಗೆ. ಅವಳು ಇಲ್ಲೇ ಇದ್ಲು ಅಂತ ಅಂದ್ಬಿಟ್ಟು ನಮ್ಮ ಚೆರಿ ಜೊತೆ ಆಟಾಡ್ಕೊಂಡಿದ್ಲು. ಸೊ ನಾನು ಅವಾಗ ಅವಳಿಗೆ ಪ್ರ್ಯಾಂಕ್ ಮಾಡಿಬಿಟ್ಟೆ. ಏನು ಮಾಡಿದೆ ಅಂತ ಅಂದರೆ, ಈರುಳ್ಳಿ ಕಟ್ ಮಾಡಲಾ ಕಟ್ ಮಾಡಲಾ ಅಂತ ಹೇಳಿದೆ. ಹ್ಞೂ ಮಾಡು ಅಂತ ಹೇಳಿದ್ಲು. ನೀವೇ ನೋಡಿ ಆ ಚಾಲೆಂಜ್ ಹೆಂಗಿದೆ ಅಂತ.
ದೇವ್ರೇ, ಏನೈತೆ? ಕಟ್ ಮಾಡ್ಕೊಂಡ. ಏನೈತೆ? ಅಯ್ಯೋ,
ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಎಲ್ಲ ಕೆಳಗಡೆ ಕೂರ್ಸಿದ್ನಲ್ಲೇ ನಾನು.
finally prank ಅಲ್ಲಿ
ಎಷ್ಟು ಭಯ ಆಯ್ತು ಗೊತ್ತಾ ನನ್ಗೆ? ಮಗು ನೋಡು, ಬಲೆ ನಾಯಿ ಒಂದ್ ನಿಮಿಷ ತಲೆನೇ ನೋವು.
ಫ್ರ್ಯಾಂಕ್ ಎಲ್ಲ ಆದಮೇಲೆ ನಾನೇ ಕೇಳಿದೆ ಉಪ್ಪಿಟ್ಟು ಮಾಡಿಕೊಡು ಅಂತ ಅಂದ್ಬಿಟ್ಟು ನಮ್ಮ ಅಕ್ಕಗೆ. ಸೊ ಅವಳು ಸರಿ ಆಯಿತು ಅಂತ ಹೇಳಿದ್ಲು. ಅದಕ್ಕೇ ರವೆ ಹುರಿದು ಕೊಟ್ಟೆ ಅವಳಿಗೆ. ಆ್ಯಂಡ್ ಅವಳು ಎಣ್ಣೆ, ಸಾಸಿವೆ ಸಾಸಿವೆ ಸಿಡಿದಾದಮೇಲೆ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಹಾಕಬೇಕಾಗತ್ತೆ. ಅದು ಚೆನ್ನಾಗಿ ಬಾಡಿಸ್ಕೋಬೇಕು ಕಲರ್ ಚೇಂಜ್ ಆಗೋವರೆಗೂ, ಯಾಕಂದರೆ ಟೇಸ್ಟ್ ಚೆನ್ನಾಗಿರತ್ತೆ ಅಂದ್ಬಿಟ್ಟು. ಅದೆಲ್ಲ ಬಾಡಿಸ್ಕೊಂಡು ಆದಮೇಲೆ ಟೊಮೊಟೊ ಹಾಕಬೇಕು. ಟೊಮೊಟೊ ಯಾಕೆ ಅಂತ ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ ಆ್ಯಂಡ್ ತಿಂತಾನೆ ಇರಬೇಕು ಅನಿಸುತ್ತೆ. ಸೊ ನಾವು ಟೊಮೊಟೊ ಯೂಸ್ ಮಾಡ್ತೀವಿ, ನೀವು ಯೂಸ್ ಮಾಡ್ತೀರೋ ಇಲ್ವೋ ಅದು ಚಾಯ್ಸು. ಆ್ಯಂಡ್ ಅದನ್ನು ತಿರ್ಗಿಸಾದ್ಮೇಲೆ ಉಪ್ಪು ಹಾಕಬೇಕಾಗತ್ತೆ. ಉಪ್ಪು ಯಾಕೆ ಅಂದರೆ ಗೊತ್ತಲ್ವ, ಉಪ್ಪಿಲ್ದಿರ ಏನು ಊಟನೂ ಮಾಡೋಕ್ಕಾಗಲ್ಲ. ಸೊ ಉಪ್ಪು ಇರಲೇಬೇಕು. ಉಪ್ಪೆಲ್ಲ ಆದಮೇಲೆ ಚೆನ್ನಾಗಿ ಬಾಡಿಸ್ಕೋಬೇಕು, ಯಾಕಂದರೆ ಟೊಮೊಟೊ ಫುಲ್ಲು ಸ್ಮ್ಯಾಶ್ ಆಗಬೇಕಲ್ವ, ಅದಕ್ಕೇ ಅದನ್ನು ಚೆನ್ನಾಗಿ ಬಾಡಿಸ್ಕೊತಾ ಇರಬೇಕು. ಚೆನ್ನಾಗಿ ಬಾಡಿಸ್ಕೊಂಡಾದಮೇಲೆ ವಾಟರ್ ಹಾಕಬೇಕು. ವಾಟರ್ ಹಾಕಿದ್ಮೇಲೆ ಅದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಅದನ್ನು ಕುದಿಯೋಕ್ಕೆ ಬಿಡಬೇಕು. ಕುದೀತಾ ಇರಬೇಕಾದ್ರೇ ನಾವು ಕೈ ಬಿಡ್ದಿರ ರವೆನ ಚೆನ್ನಾಗಿ ಹಾಕ್ಕೋಬೇಕಾಗತ್ತೆ ಬಟ್ಲೊಳಗೆ, ನಾವು ಕುದೀತಿರೋ ಇದ್ರೊಳಗೆ. ಆಗ ಬಿಸಿಯಾದ ಉಪ್ಪಿಟ್ಟು ರೆಡಿ.
ಇಲ್ಲಿ ಈ ಕಡೆ ಈ ಕಡೆ ನೋಡು. ಏ ದಿಯನ್ಶ್, ಬೇಗಗ್ಗ ಆಯ್ತು ಗಗ್ಗ, ಇದು ಸ್ನಾನ ಮಾಡಿಲ್ಲ, ಹನ್ನೊಂದು ಗಂಟೆ ಆಯ್ತು.
ಹಾಂ, ಸ್ನಾನ ಮುಗೀತು, ಕಂಪ್ಲೀಟ್ ಆಯಿತು. ಎಲ್ಲ ಕೆಲಸ ಮುಗಿಸಿ ಎಲ್ಲ ಆಗಿ ಈಗ ಸ್ನಾನ ಮಾಡಿದ್ದೀನಿ. ಈಗ ರೆಡಿ ಆಗೋಣ. ನಾನು ಫೇಸಿಗೆ ಏನು ಕೂಡ ಅಪ್ಲೈ ಮಾಡಲ್ಲ, ಪಾಂಡ್ಸ್ ಹಾಕ್ತೀನಿ ಅಷ್ಟೇ. ಇದು ಖಾಲಿ ಆಗ್ಬಿಟ್ಟಿದೆ, ಸಾರಿ. ಪಾಂಡ್ಸ್ ಹಾಕೋಣ ಫಸ್ಟು, ಯಾಕಂದರೆ ಈಗ ಕೋಲ್ಡ್ ಅಲ್ವಾ, ಸೊ ಇದಾಗಬಾರ್ದು ಅಂತ. ಮುಖ ಫುಲ್ ಒಡೆಯತ್ತೆ, ಅದಕ್ಕೆ ಮುಖ ಹೊಡಿಬಾರ್ದು ಅಂದ್ಬಿಟ್ಟು ಪಾಂಡ್ಸು. ನಾನು ನೆಕ್ಸ್ಟ್ ಹೋಗಿ ಪೌಡರ್ ಹಾಕ್ಕೊಂಡ್ಬಿಡೋಣ.
ನೆಕ್ಸ್ಟ್ ಐಲೈನರ್ ಐಲೈನರ್ ಡ್ಯಾಸ್ಲಿ ಹಾಕ್ಕೊಂಡ್ಬಿಡೋಣ. ಹ್ಞೂ, ಸಾಕು, ಚೆನ್ನಾಗಿದೆ. ಆ್ಯಂಡ್ finally lipstick, ಈ ಲಿಪ್ಸ್ಟಿಕ್ ಹಾಕೋಣ. ಅದು ಮ್ಯಾಟ್ ಲಿಪ್ಸ್ಟಿಕ್ಕು, ಎಲ್ಲಾದರೂ ಹೋಗ್ಬೇಕಾದ್ರೆ ಮಾತ್ರ. ಮತ್ತು ಇದು ಓಕೆ ಮನೆ ಹತ್ರ. ಹ್ಞೂ, ಹೆಂಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. finally ಕುಂಕುಮ, ಹೆಣ್ಮಕ್ಳ ಲಕ್ಷಣ ಅಲ್ವಾ ಕುಂಕುಮ ಇಟ್ಕೊಳ್ಳೋದು. ಸೊ ಯಾ, ಹೋಗು, ಚೆನ್ನಾಗಿದೆ ಅಲ್ವಾ? ಇಷ್ಟೇ ನಾನು ರೆಡಿ ಆಗೋದು. ಸಿ, ಕಣ್ಣಿಗೆ ಏನೂ ಹಾಕಿಲ್ಲ, ಬರೀ ಪಾಂಡ್ಸ್ ಪಾಂಡ್ಸ್ ಪೌಡರ್ ಆ್ಯಂಡ್ ಬೊಟ್ಟು, ಕುಂಕುಮ, ಒಂಚೂರು ಲಿಪ್ಸ್ಟಿಕ್ ಅಷ್ಟೇ, ಮುಗೀತು ನನ್ನ ಮೇಕಪ್ಪು. ಯಾಕಂದರೆ ಮನೆ ಹತ್ರ ಇರ್ತೀನಲ್ವ ಯೂಶ್ವಲಿ, ಸೊ that ಅಷ್ಟೇ ಹಾಕಲ್ಲ ಏನೂ ಇಲ್ಲ ಅಂತಂದರೆ ಆಚೆಗಡೆ ಹಾಕೊಂಡು ಹೋಗ್ತೀನಿ
ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ನಪ್ಪ ಅವನು.
ಅಂತ. ಹ್ಞೂ.
ಆ್ಯಂಡ್ ನನ್ನ ಫೈನಲ್ ಲುಕ್ ಈ ಥರ ಇದೆ. ಯಾವ ಥರ ಇದ್ದೀನಿ, ಚೆನ್ನಾಗಿದ್ದೀನಾ ಇಲ್ವಾ ಅಂತ ಕಮೆಂಟ್ ಮಾಡಿ. ಹೇ ಗಾಯ್ಸ್, ಏನು ಗೊತ್ತಾ, ನೈಟ್ ಡಿನ್ನರ್ಗೆ ಅಂತ ಅಂದ್ಬಿಟ್ಟು ಅಮ್ಮ ನಾಟಿ ಕೋಳಿ ಬಸ್ಸಾರು ಮಾಡೋಣ ಅಂತ ಹೇಳಿದ್ರು. ಅದಕ್ಕೇ ನಾವು, ನಾನು, ನಮ್ಮ ಅಕ್ಕ ಮತ್ತು ನನ್ನ ತಂಗಿ ಮೂರು ಜನನೂ ಹೆಲ್ಪ್ ಮಾಡಿ ಕೊಟ್ವಿ ಅಮ್ಮಗೆ. ಯಾಕಂದರೆ ಅವರೊಬ್ಬರೇ ಮಾಡೋದಕ್ಕಿಂತ ನಾವು ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಚೆನ್ನಾಗಿರತ್ತೆ ಅಂದ್ಬಿಟ್ಟು. ಅದಕ್ಕೇ ಕೊಬ್ಬರಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಆ್ಯಂಡ್ ಈರುಳ್ಳಿ ಇದಿಷ್ಟನ್ನು ರುಬ್ಕೊಳ್ಬೇಕು. ರುಬ್ಕೊಂಡಾದಮೇಲೆ ಎಳ್ಳು ಮತ್ತು ಅಕ್ಕಿ ಮತ್ತು ಒಣಗಿದ ಮೆಣಸಿನ್ಕಾಯಿ ಇದಿಷ್ಟನ್ನು ಹುರ್ಕೊಂಡು ನಾವು ಇದನ್ನು ಕೂಡ ಮಿಕ್ಸಿ ಮಾಡ್ಕೊಳ್ಬೇಕಾಗತ್ತೆ. Hope guys, thank you so much and keep supporting. Hope ಎಲ್ಲರೂ ತುಂಬ ಇಷ್ಟಪಡ್ತೀರಾ ಈ ವ್ಲಾಗ್ನ ಅಂತ. Thanks for watching.